ಆರ್ಗನೈಸ್ ಮಾಡಿದ್ದಾರೆ. ನಮ್ಮದು ಮುಖ್ಯ ಉದ್ದೇಶ ಏನು ಅಂದರೆ, ನಿಮ್ಮಲ್ಲಿರುವ ಪರಿಸರವಾದಿಗಳನ್ನ ಪ್ರಚೋದನೆ ಮಾಡೋದೇ ನಮ್ಮ ಉದ್ದೇಶ. ಒಂದು ನೂರು ಜನ ಇದ್ದಾರೆ ಅಂದರೆ, ಒಂದು ವ್ಯವಸ್ಥೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿದಾಗ.
ಈಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಜಗದೀಶ್ ಸರ್ ಅವರು, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಇಲಾಖೆ, ಚಿಕ್ಕಬಳ್ಳಾಪುರ ಇವರಿಂದ ಎರಡು ನುಡಿಗಳಾಡಬೇಕಾಗಿ ವಿನಂತಿ.
ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಹೇಳ್ತಾರೆ.
ಹಿಂಗೆ ಅನುಸರಿಸಿದ್ರೆ ಎಲ್ಲರಿಗೂ ಊಟ ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಎಲ್ಲರಿಗೂ ದವಸ ಧಾನ್ಯ ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯನೇ ಆಗೋದಿಲ್ಲ. ಸೊ ಆಗ ಒಂದು ಕೇಂದ್ರ ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ, ಒಂದು ಹಸಿರು ಕ್ರಾಂತಿ ಅಂತೇಳಿ ಮಾಡ್ತದೆ, ಗ್ರೀನ್ ರೆವಲ್ಯೂಷನ್ ಅಂತೇಳಿ. ನೀವೆಲ್ಲ ಕೇಳಿರ್ಬೋದು. ಗ್ರೀನ್ ರೆವಲ್ಯೂಷನ್ ಅಂತೇಳಿ ಒಂದು ರೆವಲ್ಯೂಷನ್ ಮೆಜರ್ಸ್ ತಗೊಳ್ತದೆ. ಸೊ ತಗೊಂಡಾಗ ಅದ್ರ ಉದ್ದೇಶ ಇಷ್ಟೇ, ಏನಾದ್ರೂ ಮಾಡಿ ಒಂದು ಟಾಸ್ಕ್ ಕೊಡ್ತಾರೆ ಎಲ್ಲ ಅಗ್ರಿಕಲ್ಚರ್ ಸೈಂಟಿಸ್ಟ್ಗಳಿಗೆಲ್ಲಾನು, ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ಗೆಲ್ಲಾನು ಒಂದು ಟಾಸ್ಕ್ ಕೊಡ್ತಾರೆ. ಸೊ ಈಗ ನಾವು ಒಂದು ಎಕರೆಯಲ್ಲಿ ನಮ್ಮ ಚಟುವಟಿಕೆಗಳು ಯಾವ ರೀತಿಯಲ್ಲಿ ಸಾಗ್ತಾ ಇದ್ದಾವೆ, ನಮ್ಮ ಚಟುವಟಿಕೆಗಳಿಂದ ಪರಿಸರದ ಮೇಲೆ ಯಾವ ರೀತಿ ಹಾನಿ ಉಂಟಾಗ್ತಾ ಇದೆ ಅನ್ನೋದು ನಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರುವಂತ ವಿಷಯ. ಸೊ ನಿಮ್ಗೆಲ್ಲ ಒಂದು ವಿಷಯ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಸ್ವಾತಂತ್ರ್ಯನು ಬಂದಿತ್ತು, ಕೇಂದ್ರ ಸರ್ಕಾರಗಳು ಹೊಸದಾಗಿ ಸರ್ಕಾರ ರಚನೆಗಳು ಮಾಡಿತ್ತು. ಸೊ ಆಗೇನಾಗಿತ್ತು ಅಂದ್ರೆ ಪಾಪ್ಯುಲೇಷನ್ ಮೊದಲಿಗಿಂತನೂ ಜಾಸ್ತಿನೇ ಆಗೋಗಿತ್ತು. ಸೊ ಆವಾಗ ಸಹ ಬೆಳೆಗಳು ಬೆಳೀತಾನೆ ಇದ್ರು. ಸೊ ರಾಗಿ ಆಗ್ಬೋದು, ಭತ್ತ ಆಗ್ಬೋದು, ಇನ್ನೊಂದು ಆಗ್ಬೋದು, ದವಸ ಧಾನ್ಯಗಳು ಎಲ್ಲ ಸಹ ಬೆಳೀತಾ ಇದ್ರು. ಸೊ ಇದೇನಾಗಿತ್ತು ಅಂದ್ರೆ ಮೊದಲು ಯಾವ ರೀತಿ ಪಾಪ್ಯುಲೇಷನ್ ನಮ್ಮಲ್ಲಿ ಇತ್ತು, ಯಾವ ರೀತಿ ಜನಸಂಖ್ಯೆ.